ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ Gruhalaxmi ಹನ್ನೊಂದನೇ ಕಂತು ಕಂತಿನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೇಲೆ ನೀವು ಟೈಟಲ್ ನೋಡಿರುವ ಹಾಗೆ Gruhalaxmi ಹನ್ನೊಂದನೇ ಕಂತು ಬಂತ, ನಿಮಗೂ ಬಂತ, ಬರಬೇಕಾದ್ರೆ ಏನು ಮಾಡಬೇಕು ಮತ್ತು Gruhalaxmi ಹನ್ನೆರಡು ಎರಡು ಸಾವಿರ ರೂಪಾಯಿಗಳ ಇನ್ನು ಮುಂದೆ ಬರುವುದಿಲ್ಲ, ಸರ್ಕಾರದ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ, ಯಾರ್ಯಾರಿಗೆ ಬರುವುದಿಲ್ಲ ಅಂತ ತಿಳಿದುಕೊಳ್ಳೋಣ. ಮತ್ತು ಅದೇ ರೀತಿ ನಿಮಗೆ ಅಕ್ಕಿ ಹಣ ಬಂತ ಅಂದರೆ ಈಗ ಮೂರು ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ, ಬಂದಿದೆಯಾ ಅಥವಾ ಇಲ್ಲವಾ ಎಂಬುದನ್ನು ಈ ವಿಡಿಯೋದಲ್ಲಿ ಲೈವ್ ಪ್ರೂಫಾಗಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಜಿಲ್ಲೆಗಳಿಗೂ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಬಂದಿಲ್ಲ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚಿನ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಗೃಹಲಕ್ಷ್ಮಿಯ ಬಗ್ಗೆ ನೋಡೋದಾದರೆ, Gruhalaxmi ಹನ್ನೊಂದನೇ ಕಂತು ಬಂದಿದೆ ಅಥವಾ ಇಲ್ಲವಾ ಎಂಬುದನ್ನು ಲೈವ್ ಪ್ರೂಫಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡ್ಬೋದು, ಡಿ ಬಿ ಟಿ ನಾನು ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೇನೆ. Gruhalaxmi ಹನ್ನೊಂದನೇ ಕಂತನ್ನು ಚೆಕ್ ಮಾಡಲು ಅತಿ ಬೆಸ್ಟ್ ಆಪ್ಷನ್ ಅಂದರೆ ಅದು ಡಿ ಬಿ ಟಿ ಮೂಲಕ, ಅಂದರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸಾಕ್ಷನ್ ಮೂಲಕ, ನೇರು ನಗದು ವರ್ಗಾವಣೆ ಮೂಲಕ. ಇಲ್ಲಿ ಚೆಕ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ನಿಮಗೆ ಜಮಾ ಆಗಿದೆ ಇಲ್ಲವೇ ಎಂಬುದನ್ನು ಕೂಡ ಇಲ್ಲಿ ಚೆಕ್ ಮಾ ನೋಡ್ ನೋಡ್ಬೋದು. ಈಗ ನಾನು ಲೈವ್ ಪ್ರೂಫಾಗಿ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. Gruhalaxmi ಯೋಜನೆ ಅಂತ ಬಂತು ಆಪ್ಷನ್. ಇಲ್ಲಿ ಮೇಲಿನ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಇವರಿಗೆ Gruhalaxmi ಇಂದ ಬರುವಂತಹ ಎರಡು ಸಾವಿರ ರೂಪಾಯಿಗಳು ಮಾತ್ರ ಜಮಾ ಆಗಿದೆ. ಅಂದರೆ ಇದು ಎಲೆಕ್ಷನ್ಗಿಂತ ಮೊದಲು, ಚುನಾವಣೆಯ ನಂತರ ಯಾವುದೇ ರೀತಿಯಾದಂಥ ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತು ಬಂದಿಲ್ಲ. ನೋಡ್ಬೋದು, ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೂ ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ. ಮತ್ತು ಇನ್ನೊಬ್ಬರು ಬೇರೆದವ್ರದ್ದು ತೋರಿಸೋದಾದರೆ, ಮತ್ತೊಬ್ಬರದ್ದು ಚೆಕ್ ಮಾಡೋದಾದರೆ ಇದು ಲೈವ್ ಅಪ್ಡೇಟ್ ಆಗಿದೆ, ನೋಡ್ಬೋದು. ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೂ Gruhalaxmi ಯೋಜನೆಯಡಿಯಲ್ಲಿ ನೀಡುವಂಥ ಎರಡು ಸಾವಿರ ರೂಪಾಯಿ ಇವರಿಗೆ ಜಮಾ ಆಗಿದೆ. ಆದರೆ ಚುನಾವಣೆಯ ನಂತರ ಯಾವುದೇ ರೀತಿಯಾದಂಥ Gruhalaxmi ಯೋಜನೆಯ ಹಣ ಜಮಾ ಆಗಿಲ್ಲ. ಪ್ರತಿಯೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ Gruhalaxmi ಹನ್ನೊಂದನೇ ಕಂತನ್ನು ಬಿಟ್ಟಿದ್ದಾರೆ, ಹನ್ನೊಂದನೇ ಕಂತು ಜಮಾ ಆಗಿದೆ ಅಂತ ಹೇಳಿ. ನಾನು ನೂರಕ್ಕೆ ನೂರರಷ್ಟು ಹೇಳ್ತಾ ಇದ್ದೀನಿ, Gruhalaxmi ಯೋಜನೆಯಡಿಯಲ್ಲಿ ನೀಡುವಂತಹ ಹನ್ನೊಂದನೇ ಕಂತಿನ ಹಣವನ್ನು ಇನ್ನೂವರೆಗೂ ಯಾವುದೇ ಜಿಲ್ಲೆಗಳ ಅಂದರೆ ಬೆಳಗಾವಿ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ, ಚಿತ್ರದುರ್ಗ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, ಇತರೆ ಯಾವುದೇ ಜಿಲ್ಲೆಗಳಲ್ಲಿ ಕರ್ನಾಟಕದ ಮೂವತ್ತು ಜಿಲ್ಲೆ ಮೂವತ್ತು ಅಥವಾ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಇದುವರೆಗೂ ಕೂಡ ಸರ್ಕಾರ Gruhalaxmi ಯೋಜನೆ ಅಡಿಯಲ್ಲಿ ನೀಡುವಂಥ ಎರಡು ಸಾವಿರ ರೂಗಳ ಹಣವನ್ನು ಬಿಡುಗಡೆ ಮಾಡಿಲ್ಲ. ಇದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ನೂ ಕೂಡ ಯಾರಿಗೂ ಕೂಡ Gruhalaxmi ಯೋಜನೆ ಅಡಿಯಲ್ಲಿ ಹನ್ನೊಂದನೇ ಕಂತು ಜಮಾ ಆಗಿಲ್ಲ. ಯಾರಿಗಾದರೂ ಜಮಾ ಆಗಿದ್ದರೆ ಜಮಾ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ಜಮಾ ಆಗಿಲ್ಲ ಅಂದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ನಮಗೆ ಇನ್ನೂ ಜಮಾ ಆಗಿಲ್ಲ ಅಂತ ಕಮೆಂಟ್ ಮಾಡಿ. ಮತ್ತು ಎರಡನೇ ಮಾಹಿತಿ ಯಾವುದಂದ್ರೆ, Gruhalaxmi ಯೋಜನೆ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿಗಳ ಇನ್ನು ಮುಂದೆ ಬರುವುದಿಲ್ಲ ಅಂತ ಹೇಳಿದ್ದೆ. ಅದು ಯಾರಿಗೆ ಬರುವುದಿಲ್ಲ ಅಂತಂದ್ರೆ ಕೆಲವೊಂದಿಷ್ಟು ಮಹಿಳೆಯರಿಗೆ ಮಾತ್ರ Gruhalaxmi ಯೋಜನೆ ಅಡಿಯಲ್ಲಿ ಬರುವಂತಹ ಎರಡು ಸಾವಿರ ರೂಪಾಯಿಗಳು ಬರುವುದಿಲ್ಲ. ಅದು ಯಾರಿಗೆ ಅಂದರೆ, ನೀವು ಈಗ ಅನೇಕ ಕುಟುಂಬಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ, Gruhalaxmi ಯೋಜನೆ ಅಡಿಯಲ್ಲಿ ಮಹಿಳೆಯರು ಎರಡು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು ಪಡ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಿದ್ದಾರೆ ಅಂದರೆ, ರೇಷನ್ ಕಾರ್ಡಲ್ಲಿ ತಮ್ಮ ಹೆಸರುಗಳನ್ನು ತೆಗೆಸಿ ಹೊಸ ರೇಷನ್ ಕಾರ್ಡ್ಗಳನ್ನು ಮಾಡ್ಕೋತಾ ಇದ್ದಾರೆ. ಆ ಹೊಸ ರೇಷನ್ ಕಾರ್ಡ್ ಅಪ್ರೂವಲ್ ಆದ ನಲವತ್ತೈದು ದಿನದ ನಂತರ ಅರ್ಜಿಗಳನ್ನು ಹಾಕ್ತಾ ಇದ್ದೀರಿ. ಆದ್ರಿಂತ ಪ್ರತಿ ಕುಟುಂಬಕ್ಕೆ ಒಬ್ಬರಿಗೆ ಮಾತ್ರ Gruhalaxmi ಯೋಜನೆ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತಾನಂತ ಸರ್ಕಾರ ಹೇಳಿತ್ತು. ಅದೇ ರೀತಿ ಈಗ ಏನು ಮಾಡ್ತಿದ್ದಾರೆ ಅಂದರೆ, ಮಹಿಳೆಯರು ಎರಡು ಮೂರು ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು Gruhalaxmi ಯೋಜನೆಯನ್ನು ಯೋಜನೆಯ ಲಾಭವನ್ನು ಪಡ್ಕೊಳ್ಬೇಕಂತ ಮಾಡ್ತಾ ಇದ್ದಾರೆ. ಆದ್ರಿಂತ ಇದ ಇದು ಸರ್ಕಾರದ ಗ ಸರ್ಕಾರದ ಗಮನಕ್ಕೆ ಬಂದಿದ್ದು, ಅವ್ರು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಹಿಂದಿನ ಅಂದರೆ ಮೊಟ್ಟ ಮೊದಲ ಬಾರಿಗೆ Gruhalaxmi ಯೋಜನೆಯಲ್ಲಿ ಅರ್ಜಿ ಹಾಕಿದ ಸಂದರ್ಭದಲ್ಲಿ ಆ ರೇಷನ್ ಕಾರ್ಡಲ್ಲಿರುವಂಥ ಹೆಸರುಗಳನ್ನು ತೆಗೆದುಕೊಂಡು ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂಥ ವಿಳಾಸ ಮತ್ತು ರೇಷನ್ ಕಾರ್ಡ್ನಲ್ಲಿ ವಿಳಾಸವನ್ನು ಮ್ಯಾಚ್ ಮಾಡಿಕೊಂಡು ಯಾರ್ಯಾರು ಹೊಸದಾಗಿ ಅರ್ಜಿ ಹಾಕ್ತಿದ್ದಾರಲ್ಲ ಅವುಗಳನ್ನು ಡಿವೈಡ್ ಮಾಡಿ ಒಂದೇ ಕುಟುಂಬದಲ್ಲಿ ಇಬ್ಬರು ಅಥವಾ ಮೂರು ಜನ ಏನಾದರೂ ಅರ್ಜಿ ಹಾಕಿದ್ರೆ ಅಂದ್ರೆ ಅಂಥವರ ಅರ್ಜಿಗಳು ಕ್ಯಾನ್ಸಲ್ ಅಂದರೆ ರಿಜೆಕ್ಟ್ ಆಗ್ತಾ ಇರ್ತಾವೆ. ಇದು ಕೂಡ ಅಂಥವರಿಗೆ ಮಾತ್ರ Gruhalaxmi ಯೋಜನೆ ಅಡಿಯಲ್ಲಿ ಬರುವಂಥ ಎರಡು ಸಾವಿರ ರೂಪಾಯಿಗಳ ಹಣ ಜಮಾ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನು Gruhalaxmi ಯೋಜನೆ ಅಡಿಯಲ್ಲಿ ಬರುವಂತಹ ಹನ್ನೊಂದನೇ ಕಂತು ಯಾವಾಗ ಬರ್ತೈತೆ ಅಂತ ಹೇಳೋದಾದ್ರೆ ನಾನು ಅಗದಿ ಸ್ಪಷ್ಟವಾಗಿ ಹೇಳೋದಿಲ್ಲ, ಆದರೂ ಹೇಳ್ತಾ ಇದ್ದೀನಿ. ಈ ಮೇ ಜೂನು ಮೊದಲನೇ ವಾರದಲ್ಲಿ Gruhalaxmi ಯೋಜನೆ ಅಡಿಯಲ್ಲಿ ನೀಡುವಂಥ ಹನ್ನೊಂದನೇ ಕಂತು ಬರ್ಬೋದು. ಯಾಕಂದರೆ ಈಗಾಗಲೇ Gruhalaxmi ಯೋಜನೆ ಜಾರಿ ಆದಾಗಿನ ಹಿಡಿದ ಹತ್ತು ತಿಂಗಳಾಯಿತು, ಹತ್ತು ಕಂತುಗಳು ಬಂದಿವೆ. ಈ ಹನ್ನೊಂದನೇ ತಿಂಗಳು ಕೂಡ ಮುಗಿತಾ ಬಂತು. ಈ ಹನ್ನೊಂದನೇ ಕಂತಿನ ಹಣವನ್ನು ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಹಾಕ್ಬೋದಂತ ನನ್ನ ಅನಿಸಿಕೆ. ನಿಮಗೆ ಏನಾದರೂ ಜಮಾ ಆಗಿತ್ತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾವ ಜಿಲ್ಲೆ ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನು ಅಕ್ಕಿ ಹಣ ಮೂರು ತಿಂಗಳಿಂದ ಅಕ್ಕಿ ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಅದು ನಿಮಗೇನಾದರೂ ಬಂದಿದ್ದರೆ ಕಮೆಂಟ್ ಮಾಡಿ. ಇಲ್ಲಿ ನೋಡ್ಬೋದು, ಇವತ್ತು ತಾನೇ ನ್ಯೂಸ್ ಪೇಪರಲ್ಲಿ ಕೂಡ ಬಂದಿದೆ.
ನೋಡ್ಬೋದು, ಇಲ್ಲಿ ದುಡ್ಡು ಬರ್ತಿಲ್ಲ, ಮಾರ್ಚ್ ಏಪ್ರಿಲ್ ಮೇ ಕಂತು ಬಂದಿಲ್ಲ. ಅದಕ್ಕೆ ಕಾರಣವನ್ನು ಕೇಳಿದರೆ ಅಧಿಕಾರಿಗಳು ತಾಂತ್ರಿಕ ದೋಷದ ಕಾರಣ ಅಂತ ಹೇಳ್ತಾ ಇದ್ದಾರೆ. ಮೂರು ತಿಂಗಳಿಂದ ಅನ್ನಭಾಗ್ಯದ ಹಣವನ್ನು ಸ್ಥಗಿತ ಮಾಡಿದ್ದಾರೆ. ಅಂದರೆ ಪ್ರತಿ ಕುಟುಂಬಕ್ಕೆ ಐದು ಕೆ ಜಿ ಹೆಚ್ಚುವರಿ ಅಕ್ಕಿಯ ಬದಲಿಗೆ ಏನು ನೂರ ಎಪ್ಪತ್ತು ರೂಪಾಯಿ ವರ್ಗಾವಣೆಯನ್ನು ಮಾಡ್ತಾ ಇದ್ರಲ್ಲ, ಆ ಹಣವನ್ನು ಯಾವುದೇ ಫಲಾನುಭವಿಗಳ ಖಾತೆಗೆ ಇನ್ನೂ ಕೂಡ ಜಮಾ ಮಾಡಿಲ್ಲ. ಅದು ಕೂಡ ಮೂರು ತಿಂಗಳಿಂದ ಯಾವುದೇ ರೀತಿಯಾದಂಥ ಅಕ್ಕಿ ಹಣ ಕೂಡ ಜಮಾ ಆಗಿಲ್ಲ. ಅದಕ್ಕೆ ಕಾರಣವನ್ನು ಕೇಳಿದರೆ ತಾಂತ್ರಿಕ ದೋಷದಿಂದಾಗಿ ಯಾವ್ರಿಗೆ ಯಾವುದೇ ಫಲಾನುಭವಿಗೂ ಕೂಡ ಅಕ್ಕಿ ಹಣ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಲೈವ್ ಪ್ರೂಫಾಗಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಜಮಾ ಆಗಿಲ್ಲ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಅನ್ನಭಾಗ್ಯ ಯೋಜನೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತ ಏನು ಬಂದಿದೆ ಅಲ್ಲ, ನೆಕ್ಸ್ಟ್ ಯಾವುದೇ ಕಂತು ಬಂದಿಲ್ಲ. ಅದೇ ರೀತಿ ಮತ್ತೊಬ್ಬರು ಫಲಾನುಭವಿಗಳದ್ದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ಬೋದು, ಇವ್ರಿಗೂ ಕೂಡ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತ ಜಮಾ ಆಗಿದಂಥ ಅಕ್ಕಿ ಹಣ, ಉಳಿದ ಅಕ್ಕಿ ಹಣ ಜಮಾ ಆಗಿಲ್ಲ. ಯಾರಿಗಾದರೂ ಜಮಾ ಆಗಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಂದರೆ ದಯವಿಟ್ಟು ಲೈಕ್ ಮಾಡಿರಿ. ಅದೇ ರೀತಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.